ಅರಣ್ಯ ಒತ್ತುವರಿ ಆರೋಪದಡಿಯಲ್ಲಿ ಸಾಗುವಳಿ ಚೀಟಿ ಹೊಂದದ ರೈತರ ಸಾವಿರಾರು ಎಕರೆ ಮಾವಿನ ತೋಪುಗಳನ್ನು ಸೇರಿದಂತೆ ತರಕಾರಿ ಬೆಳೆಗಳನ್ನು ತೆರವುಗೊಳಿಸಿದ ಅರಣ್ಯ ಉಪಸಂರಕ್ಷಣಾಧಿಕಾರಿ ಏಡುಕೊಂಡಲು ಹಾಗೂ ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಸಂಯುಕ್ತ ಹೋರಾಟ ಸಮಿತಿ ಹಾಗೂ ರೈತರು ಜಿಲ್ಲಾಧಿಕಾರಿ ಕಚೇರಿ ಸಮೀಪ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ವೇಳೆ ಹೈಕೋರ್ಟ್ ವಕೀಲ ಶಿವಪ್ರಕಾಶ್ ಮಾತನಾಡಿ, ರೈತರಿಗೆ ಸರ್ಕಾರವೇ ಕಾನೂನು ಪ್ರಕಾರ ಹಕ್ಕುಪತ್ರಗಳನ್ನು ನೀಡಿದ್ರೂ ಸಹ ಅವರ ಜಮೀನುಗಳನ್ನು ಅಕ್ರಮವಾಗಿ ದೌರ್ಜನ್ಯದಿಂದ ರೈತರಿಂದ ಸ್ವಾಧೀನಕ್ಕೆ ಪಡೆದು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮಾವಿನ ಮರಗಳು, ತರಕಾರಿ ಬೆಳೆಗಳನ್ನ ನಾಶಪಡಿಸಿಕೊಂಡಿದ್ದಾರೆ. ಕಾನೂನು ಪ್ರಕಾರ ಲಕ್ಷಾಂತರ ಮರಗಳನ್ನ ಕಡಿದು ಹಾಕಿದ ಅರಣ್ಯಾಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು. ಇದು ಒಂದು ರೀತಿಯಲ್ಲಿ ಜಿಲ್ಲೆಯಲ್ಲಿ ಸರ್ವಾಧಿಕಾರಿ ಧೋರಣೆಯ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಅಂತ ಆರೋಪಿಸಿದರು.
ಗೌರವ ಕೊಡಲೇಬೇಕು. ಗೌರವ ಅದು ಕೊಟ್ಟಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಎರಡನೇದಾಗಿ, ಇಷ್ಟಿದ್ರೂ ಅವರ ಒಂದು ಕೋಡ್ ಆಫ್ ಕಾಂಡಕ್ಟಲ್ಲಿ ಹೇಳುತ್ತೆ, ಯಾವುದೇ ಆಫೀಸರ್ ಆಗಲಿ ತಾವು ಮಾಡಿ ಕಾನೂನು ಚೌಕಟ್ಟಿನಲ್ಲೇ ಮಾಡಿ. ಮಾಡಿದ ಮೇಲೆ ದಿನ ಬೆಳಗಾದ್ರೆ ಒಂದು ಪ್ರೆಸ್ ಮೀಟ್ ಮಾಡೋದು, ಆಮೇಲೆ ಒಂದು ಇಂಚು ಬಿಡಲ್ಲ ಅನ್ನೋದು ಎಲ್ಲ ರೆಕಾರ್ಡ್ ಆಗಿದೆ. ನಾನು ಹೈಕೋರ್ಟಲ್ಲಿ ಕಂಟೆಂಪ್ಟಲ್ಲಿ ಇರ್ತೀನಿ. ಅವರು ಇದೆಲ್ಲ ಅವ್ರ ಕೋಡ್ ಆಫ್ ಕಾಂಡಕ್ಟ್ನಲ್ಲಿ, ಕೋಡ್ ಆಫ್ ಬಿಸ್ನೆಸ್ ಕಾಂಡಕ್ಟ್ನಲ್ಲಿ ವಿರುದ್ಧ ಆಗಿದೆ. ಆ ರೀತಿ ಮಾಡೋವಂಥದ್ದು ಒಬ್ಬ ಅಧಿಕಾರಿಗೆ ಅಧಿಕಾರ ಇಲ್ಲ. ಅದೇನು ಕ್ರಿಯೇಟ್ ಮಾಡುತ್ತೆ, ಒಂಥರ ಭಯೋತ್ಪಾದನೆ ಹಂಗೆ ಇದು ಸಣ್ಣ ರೈತರಲ್ಲಿ, ಬಡ ರೈತರಲ್ಲಿ ಕ್ರಿಯೇಟ್ ಮಾಡುತ್ತೆ. ನಮ್ಗೆ ನಾಳೆ ಹೆಂಗೋ, ಇವತ್ತು ರಾತ್ರಿ ಹೆಂಗೋ, ನಾಳಿದ್ದು ಹೆಂಗೋ, ರಾತ್ರಿ ರಾತ್ರಿ ಬಂದು 20-30 JCB ಕೊಟ್ಟು ಮಾಡಿದ್ದಾರೆ. ಅದು ಮಾಡೋ ಅದರಿಂದ ತಾವು ಡಿಸ್ಟಿಕ್ನಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿದ್ದೀರಿ. You can exercise both as a deputy commissioner one aspect, another aspect.